ಹಾಯ್, ಹಲೋ, ನಮಸ್ಕಾರ. Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಒಂದು ರುಚಿಕರವಾದ ಮತ್ತು ಎಲ್ರಿಗೂ ಇಷ್ಟ ಆಗುವಂಥ ಒಂದು ಸುಲಭವಾದ ರೆಸಿಪಿನ ನಿಮಗೆ ತೋರಿಸ್ತೀನಿ. ಪ್ಲೀಸ್ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಈ ವಿಡಿಯೋ ನೋಡಿಬಿಟ್ಟು ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಇನ್ನೂ ಹೆಚ್ಚು ಹೆಚ್ಚಿನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಸಬ್ಸ್ಕ್ರೈಬ್ಸ್ ಆಗೋದಕ್ಕೆ ತಿಳಿಸಿ ಅಂತ ಕೇಳ್ಕೊಳ್ತಾ ನಾನೀಗ tomotorice ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಒಂದು ಕಡಾಯಿ ಇಟ್ಬಿಟ್ಟು 2 ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ, ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಇರಲಿ, ಬೆಳ್ಳುಳ್ಳಿ ಜಾಸ್ತಿ ಇದ್ದಷ್ಟು ಇದು ರುಚಿ ಜಾಸ್ತಿ. ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದ್ಬಿಟ್ಟು ಈ ಕಾದಿರೋ ಎಣ್ಣೆಯಲ್ಲಿ ಹಾಕಿ, ಅದು ಬ್ರೌನ್ ಕಲರಿಗೆ ತಿರುಗಿ ಮನೆ ಪೂರ್ತಿ ಘಮ ಘಮ ಹರಡಿದ ಮೇಲೆ ಕರಿಬೇವಿನ ಸೊಪ್ಪು ಹಾಕಿ, ಕರಿಬೇವಿನ ಸೊಪ್ಪು ಅದರ ಜೊತೆಗೆ ಚೆನ್ನಾಗಿ ಮಿಶ್ರಣ ಆಗಿ ಅದು ಕೂಡ ಘಮ ಘಮ ವಾಸನೆ ಬಂದ ನಂತರ ಟೊಮೊಟೊ ಹಾಕಿ, ಟೊಮೊಟೊ ಚೆನ್ನಾಗಿ ಮೆತ್ತಗೆ ಬೇಯೋವರೆಗೂ ಇದನ್ನು ಎಣ್ಣೆಯಲ್ಲಿ ಕೈಯಾಡಿಸ್ತಾ ಇರಬೇಕು. ಈಗಿನ ಟೊಮೊಟೊ ಅಂತೂ ಬೇಗನೆ ಬೇಯೋದೇ ಇಲ್ಲ. ಕಾರಣ ಈಗಿನ ಎಲ್ಲ ಫಾಸ್ಟ್ ಗ್ರೋತ್, ಅಂದರೆ ಫಾಸ್ಟ್ ಬೆಳವಣಿಗೆ. ಟೊಮೊಟೊಗೆ ಏನು ಬೇಕಾದ್ರೂ ಬೆಳೆಯುವಾಗ ಅದು ಇದು ಹಾಕಿಬಿಟ್ಟಿರ್ತಾರೆ. ಅಂದರೆ ಏನಾದರೂ ಬೇಗ ಬರಲಿ ಅಂತ ಎಕ್ಸ್ಟ್ರಾ ಗೊಬ್ಬರ ಅದು ಇದು ಹಾಕ್ಬಿಡ್ತಾರೆ. ಟೈಮ್ ಸರಿಯಾಗಿ ಬರೋದಕ್ಕಿಂತ ಮುಂಚೆನೇ, ಟೈಮ್ ಮುಂಚೆನೇ ಬೆಳೆದು ಬಿಡ್ತಾರೆ. ಹಾಗಾಗಿ ಎಲ್ಲ ತರಕಾರಿಗಳು ಒಂಥರ ಕೊಬ್ಬಿದ ರೀತಿ ಬೇಗ ಬೇಯೋದೇ ಇಲ್ಲ. ಈಗ ಟೊಮೊಟೊ ಕೂಡ ಹಾಗೇ ಆಗ್ತಾ ಇದ್ದಾವೆ. ನಾನು ಅದರಲ್ಲಿ ನೋಡಿಬಿಟ್ಟು ಮೆತ್ತಗಿರೋ ಕೆಂಪಾಗಿರೋ ಟೊಮೊಟೊನ ತೊಗೊಂಡಿದ್ದೆ. ಈ ಟೊಮೊಟೊ ಎಣ್ಣೆಯಲ್ಲಿ ಬೆಂದಾದಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈ ಉಪ್ಪು ಹಾಕಿದ ಮೇಲೇ ಟೊಮೊಟೊ ಸ್ವಲ್ಪ ಮೆತ್ತಗೆ ಬೇಯಿತು. ಮುಂಚೆನೇ ಅದು ಎಣ್ಣೆಯಲ್ಲಿ ಮತ್ತೆ ಇನ್ನೊಂಚೂರು ಗಟ್ಟಿಯಾಗಿ ನಿಂತುಬಿಟ್ಟಿತ್ತು ಅದು ಬೇಯ್ದಂಗೆ. ಉಪ್ಪು ಹಾಕಿ ಅದು ಕಲ್ತ ನಂತರ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ, ನಿಮಗೆ ಯಾವುದು ಇಷ್ಟನೋ ಅದನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ, ಉಪ್ಪು, ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ ಇದಕ್ಕೆ. ಸಕ್ಕರೆ ಉಪ್ಪು ಚೆನ್ನಾಗಿ ಬೆಂದ ಮೇಲೆ ಅದ್ರ ಜೊತೆ ಖಾರ ಪುಡಿ ಹಾಕಿ, ಅಚ್ಚ ಖಾರ ಪುಡಿ ಖಾರಕ್ಕೆ ತಕ್ಕನಾಗೆ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಇದ್ದರೆ ಈ ರೈಸು ತುಂಬ ಟೇಸ್ಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಖಾರ ಪುಡಿ ಜಾಸ್ತಿನೇ ಹಾಕಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ ಸಾಕು ಈ tomotoriceಗೆ. ನಿಮಗೆ ಬೇಕು ಅಂದರೆ ಬೇರೆ ಸ್ಪೈಸಿ ಮಸಾಲ ಪದಾರ್ಥಗಳನ್ನ ಆ್ಯಡ್ ಮಾಡ್ಕೊಬೋದು. ಅಂದರೆ ಗರಂ ಮಸಾಲ ಅಥವಾ ಸಾರಿನ ಪುಡಿ ಈ ರೀತಿ ಏನಾದರೂ. ನಾನಿಲ್ಲಿ ಬೇರೆ ಏನೂ ಹಾಕಿಲ್ಲ ಇದಕ್ಕೆ.
ಈ ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ಉಪ್ಪು, ಸಕ್ಕರೆ ಮತ್ತು ಅಚ್ಚ ಖಾರದ ಪುಡಿ ಇಷ್ಟೇ ಹಾಕಿದ್ದೀನಿ. ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಳೋವರೆಗೂ ಚೆನ್ನಾಗಿ ಬೇಯಬೇಕು. ಬೆಂದಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿಕೊಂಡು ಉದುರುದುರುವಾಗಿ ಅನ್ನ ಮಾಡಿಟ್ಕೋಬೇಕು. ಉದುರುದುರುವಾಗಿ ಅನ್ನ ಮಾಡಿಟ್ಟಿರೋದನ್ನ ಕೈಯಿಂದ ಪುಡಿ ಪುಡಿ ಮಾಡಿಕೊಂಡು ನಿಧಾನವಾಗಿ ಇದರಲ್ಲಿ ಕಲಿಸ್ತಾ ಬನ್ನಿ. ಈ ರೀತಿಯಾಗಿ ಟೊಮೊಟೊ ರೈಸ್ ರೆಡಿಯಾಗುತ್ತೆ. ಈ ಟೊಮೊಟೊ ರೈಸು ಬೇಗನೆ ಮಾಡ್ಬೋದು, ಲಂಚ್ ಬಾಕ್ಸ್ ರೆಸಿಪಿ ಅಂತಲೂ ಇದಕ್ಕೆ ಹೇಳ್ಬೋದು. ನನ್ನ ಮಕ್ಕಳು ಸ್ಕೂಲ್ಗೆ ಹೋಗುವಾಗ ಇದನ್ನು ಜಾಸ್ತಿನೇ ಸ್ಕೂಲ್ಗೆ ಹೋಗ್ತಾ ಮಾಡಿಸ್ಕೊಂಡು ತಿಂತಾಯಿದ್ರು, ಬಾಕ್ಸಿಗೂ ತೊಗೊಂಡು ಹೋಗ್ತಾಯಿದ್ರು. ಬೇಗನೆ ಮಾಡುವಂಥ ರೆಸಿಪಿ ಇದು. ಭಾಳ ಈಸಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಕಮೆಂಟ್ಸ್ ಮಾಡಿ ಪ್ಲೀಸ್, ಎಲ್ಲರೂ ಹೇಗೆ ಬಂತು ಅಂತ ಕೂಡ ತಿಳಿಸಿ. ಭಾಳ ಈಸಿ ರೆಸಿಪಿ. ನಿಮಗೇನು ಸ್ಪೈಸಿ ಬೇಕು ಅಂದರೆ ಇದಕ್ಕೆ ಮೆಣಸಿನ ಪೌಡ್ರು, ಪೆಪ್ಪರ್ ಪೌಡ್ರನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬಹುದು. ಅದನ್ನೆಲ್ಲ ಹಾಕಿದರೆ ರುಚಿ ಬರೋದಿಲ್ಲ, ಹಾಗಾಗಿ ಇಷ್ಟೇ ಸಾಕು. ನಾನು ಇನ್ನೂ ಒಂದು ಟೊಮೊಟೊ ಹಾಕಿದರೆ ಜಾಸ್ತಿ ಹುಳಿ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಇಷ್ಟು ರೈಸಿಗೆ 3 ಟೊಮೊಟೊ ತೊಗೊಂಡಿದ್ದೀನಿ, 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೆ. ಈ ರೀತಿ ಆಯಿತು ನೋಡಿ, ಚೆನ್ನಾಗಿ ಬಂತು ಟೊಮೊಟೊ ರೈಸು. ಈ ಟೊಮೊಟೊ ರೈಸ್ ಹೇಗೆ ಬಂತು, ಯಾವ ರೀತಿ ಇದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಟೊಮೊಟೊ ರೈಸ್ ರೆಡಿ. ನನ್ನ ಮಗನಿಗೆ ಡ್ಯೂಟಿಗೆ ಹೋಗೋದಕ್ಕೆ ನಾನು ಈ ಟೊಮೊಟೊ ರೈಸ್ನ ಮಾಡಿದೆ. ಆ ವಿಡಿಯೋನ ನಿಮಗೂ ಶೇರ್ ಮಾಡಿದೆ. ಅವನು ಅವನ ಜೊತೆ ಅವನ ಕೊಲೀಗ್ ಇಬ್ಬರಿಗೂ ಅವನು ಈ ಟೊಮೊಟೊ ರೈಸ್ನ ಮಾಡಿಸ್ಕೊಂಡ. ಹಾಗಾಗಿ ನಾನು ಟೊಮೊಟೊ ರೈಸ್ ಮಾಡಿ ಹಾಟ್ ಬಾಕ್ಸಿಗೆ ಹಾಕಿ ಕೊಡ್ತಾಯಿದ್ದೀನಿ. ಇವತ್ತು ಅವನಿಗೆ ನೈಟ್ ಡ್ಯೂಟಿ ಇತ್ತು, ಹಾಗಾಗಿ ಅವನು 6 ಗಂಟೆ ಸುಮಾರು 6, 6:30ಯಿಂದ 7 ಗಂಟೆ ಒಳಗಡೆನೆ ಮನೆಯಿಂದ ಹೊರಟ. ಅವನಿಗೆ 10:30ಗಿತ್ತು ಫ್ಯಾಕ್ಟ್ರಿಯಲ್ಲಿ ಡ್ಯೂಟಿ, ಹಾಗಾಗಿ 6:30 ಸುಮಾರು ಹೊರಟ. ಮಳೆ ಬೇರೆ ಬರ್ತಾ ಇತ್ತು. ಬೈಕಲ್ಲಿ ಏನು ಹೋಗ್ತೀಯಾ, ಬೇಡ ಬಸ್ಸಲ್ಲೇ ಹೋಗು ಅಂತ ಕೇಳಿದ್ದೆ. ಅವನು ಇಲ್ಲ ಮಮ್ಮಿ, ನನ್ನ ಹತ್ರ ಜಾಕೆಟ್ ಇದೆ, ನಾನು ಸ್ವಲ್ಪ ಬೇಗನೆ ರೀಚ್ ಆಗ್ಬೋದು ಬೈಕಿಗೆ ಹೋದರೆ ಅಂತ ಹೇಳಿ ಬೈಕ್ನಲ್ಲೇ ಹೊರಟ. ಅವನಿಗೆ ಬಾಕ್ಸ್ ರೆಡಿ ಮಾಡಿದೆ. ಅವನಿಗೆ ತುಂಬ ಇಷ್ಟ ಕೂಡ ಇದು. ಮತ್ತು ಅಂಟಿನುಂಡೆ ಇತ್ತು ಮನೆಯಲ್ಲಿ, ಅಂದರೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಅಕ್ಕನ ಊರಿಗೆ ಹೋಗಿದ್ದೆ, ಅಲ್ಲಿ ಅವ್ರು ಮಾಡಿದರು, ಅದನ್ನು ಕೊಟ್ಟಿದ್ದರು. ಅವನಿಗೆ ತುಂಬ ಇಷ್ಟ ಇದು. ಅದನ್ನು ಒಂದು 4 ಬಾಕ್ಸಿಗೆ ಹಾಕಿ ಕೊಟ್ಟೆ, ಅದ್ರ ಜೊತೆ ತಿಂತಾನೆ ನೈಟು ಅಂತ.
ಈ ರೀತಿ ಇತ್ತು ಇವತ್ತು ನನ್ನ tomato bath video. Please subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅವ್ನು ರೆಡಿ ಆಗ್ತಾ ಇದ್ದ, ಅವನಿಗೆ ಬಾಕ್ಸ್ ತಂದು ಕೊಟ್ಟೆ ಹೊರಗಡೆ. ರೂಮಲ್ಲಿ ಅವನೆಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೊಳ್ತಾ ಇದ್ದ. ಒಂದೆರಡು ದಿನದ ಮಟ್ಟಿಗೆ ಊರಿಗೆ ಬಂದಿದ್ದ, ಹಾಗಾಗಿ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೆ. ಮತ್ತೆ ಸಿಗ್ತೀನಿ, ಧನ್ಯವಾದಗಳು.